ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀ ಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ದಿನ ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ 35ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಏತಾನ್ನ ಹಂತುಮಿಚ್ಛಾಮಿ ಘ್ನತೋಪಿ ಮಧುಸೂದನ ಅಪಿ ತ್ರೈಲೋಕ್ಯ ರಾಜ್ಯಸ್ಯ ಹೇತೋಃ ಕಿಂ ನು ಮಹೀಕೃತೆ. ಮಧುಸೂದನ, ಇವರು ನನ್ನನ್ನು ಕೊಂದರೂ ಚಿಂತೆಯಿಲ್ಲ, ಮೂರು ಲೋಕದ ರಾಜ್ಯಗಳು ಬಂದರೂ ಇವರನ್ನು ನಾನು ಕೊಲ್ಲಲು ಇಚ್ಛಿಸುವುದಿಲ್ಲ. ಇನ್ನು ಈ ಭೂಮಿಗಾಗಿ ಹೇಳುವುದೇನಿದೆ ಅಂತ ಹೇಳಿ ಮತ್ತೆ ಅರ್ಜುನ ಕೃಷ್ಣನ ಹತ್ರ ಹೇಳ್ತಾ ಇದ್ದಾನೆ. ಹಿಂದಿನ ಶ್ಲೋಕದಲ್ಲೂ ಕೂಡ ನಾವು ಗಮನಿಸಿದ್ವಿ, ಯಾಕಪ್ಪ ಕೃಷ್ಣ ನಾವು ಯುದ್ಧ ಮಾಡೋಣ, ಹೋಗ್ಲಿ ಬಿಡು, ಅಲ್ಲಿರುವಂಥವ್ರೆಲ್ಲರೂ ನನ್ನ ಗುರು ಹಿರಿಯರು, ನನ್ನದೆಲ್ಲ ಬಂಧು ಬಾಂಧವರಿದ್ದಾರೆ, ಅವರನ್ನ ನಾನು ಕೊಲೆ ಮಾಡಿ ಅವರನ್ನ ನಾನು ಸಮಾಧಿಯನ್ನು ಕಟ್ಟಿ ಆ ಸಮಾಧಿ ಮೇಲೆ ನಾನೇನು ಸಿಂಹಾಸನ ಹಾಕ್ಲಪ್ಪ ಅಂಥೇಳಿ ಕೇಳ್ತಾ ಇರೋ ಅಂಥದ್ದನ್ನು ಮತ್ತೆ ಮುಂದುವರಿಸ್ತಾ ಇದ್ದಾನೆ ಅರ್ಜುನ. ಯಾಕೆ ಅಂದರೆ ಮೊದಲಿಗೆ ಏನು ಅರ್ಜುನ ಹೇಳಿದ್ನೋ ಆ ಮಾತಿಗೆ ಕೃಷ್ಣ ಹಾ ಅಂತಿಲ್ಲ, ಹ್ಞೂ ಅಂತಿಲ್ಲ. ಅದಕ್ಕೆ ಅರ್ಜುನ ಹೇಗಾದರೂ ಮಾಡಿ ಕೃಷ್ಣನನ್ನು ಒಪ್ಪಿಸ್ಬೇಕು ಅನ್ನೋ ಒಂದು ನಿರ್ಧಾರ. ಕೃಷ್ಣ ಆ ಕಡೆಗೇನು ಪ್ರತಿಕ್ರಿಯೆಯನ್ನೇ ತೋರದೆ ನಿಶ್ಚಲವಾಗಿ ಕುಳಿತು ಬಿಟ್ಟಿದ್ದಾನೆ. ಹೇಗಾರು ಮಾಡಿ ನಾನು ಒಪ್ಪಿಸ್ಬೇಕಲ್ಲ ಅಂಥೇಳಿ ಅರ್ಜುನ ಪದೇ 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 ಇದೇ ಮಾತುಗಳನ್ನೇ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಶೈಲಿಯಲ್ಲಿ ಹೇಳ್ತಾ ಇದ್ದಾನೆ. ಇಲ್ಲಿ ಮಧುಸೂದನ ಅಂತ ಕರೀತಾ ಇದ್ದಾನೆ ಅರ್ಜುನ ಕೃಷ್ಣನನ್ನ. ಮಧುವನ್ನ ಕೊಡುವಂಥ ಒಬ್ಬ ಭಗವಂತ ತನ್ನ ಆತ್ಮೀಯ ಸ್ನೇಹಿತನನ್ನ ಮಧುಸೂದನ ಅಂತ ಹೇಳಿ ಕರೀತಾ, ಅವರನ್ನ ಕೊಲ್ಲೋದಕ್ಕೆ ನಾನು ಇಚ್ಛಿಸುವುದಿಲ್ಲ ಕೃಷ್ಣ, ಮೂರು ಲೋಕದ ರಾಜ್ಯ ಪದವಿ ಬಂದರೂ ಕೂಡ ನಾನು ಕೊಲ್ಲೋದಿಲ್ಲ. ಹೀಗಿರುವಲ್ಲಿ ಬರೀ ಭೂಮಿಗಾಗಿ ಯಾಕಪ್ಪ ನನ್ನನ್ನು ಈ ಥರ ಕೆಲಸ ಮಾಡಿಸ್ತಾ ಇದೆಯಾ ಅಂತ ಹೇಳಿ ಕೇಳಿದಾಗ ನಮ್ಗನ್ಸೋದಿಷ್ಟೇ, ಶ್ರೀಕೃಷ್ಣ ತನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿಲ್ಲ ಅನ್ನೋ ಒಂದು ಭಾವನೆಯಿಂದ ಅರ್ಜುನ ಇದೀಗ ಈ ಯುದ್ಧದಿಂದ ನನಗೆ ಯಾವ ಸ್ವಾರ್ಥನೂ ಇಲ್ಲ ಕಣಪ್ಪ, ಕೇವಲ ಒಂದು ಹಸ್ತಿನಾಪುರದ ರಾಜ್ಯಕ್ಕಾಗಿ ಇರಲಿ, ತನಗೆ ಈ ಮೂರು ಲೋಕಗಳು ಅಂದರೆ ಪಾತಾಳಲೋಕ, ಭೂಲೋಕ ಮತ್ತು ದೇವಲೋಕ, ಈ ಮೂರು ಲೋಕಗಳ ಅಧಿಪತ್ಯವೇ ಬರುವುದಾದರೂ ಕೂಡ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಕೃಷ್ಣಂಗೆ ಹೇಳ್ತಾ ಇದ್ದಾನೆ. ಹೀಗೆ ಹೇಳಿದ್ರಾದರೂ ಕೂಡ ಕೃಷ್ಣ ಅರ್ಜುನನ ನಿಲುವಿಗೆ ಬೆಂಬಲ ಕೊಡ್ತಾನೇನೋ ಅಂತ ಒಂದು ಆಸೆ ಅರ್ಜುನನಿಗೆ. ಹಾಗಾಗಿ ಮತ್ತೆ ಮತ್ತೆ ಇಡೀ ಮೂಲೋಕ ಕೊಟ್ಟರು ನಾನು ಇದು ಯುದ್ಧ ಮಾಡಲ್ಲಪ್ಪ, ಬೇಡ ಅಂತ ಕೇಳ್ತಾ ಇದ್ದಾನೆ. ಅರ್ಜುನ ಇಲ್ಲಿ ಮಾಡುತ್ತಿರುವ ತಪ್ಪೇ ಈ ಸಮಸ್ಯೆಯನ್ನ ಕೇವಲ ತನ್ನ ಲಾಭ ಮತ್ತು ನಷ್ಟದ ದೃಷ್ಟಿಯಿಂದ ಮಾತ್ರ ನೋಡ್ತಾ ಇದ್ದಾನೆ. ಈ ಯುದ್ಧವನ್ನ ಅವನು ನೋಡ್ತಾ ಇರುವಂಥದ್ದೇ ಒಂದು ವ್ಯಷ್ಟಿ ಬುದ್ಧಿಯಿಂದ. ವ್ಯಷ್ಟಿ ಬುದ್ಧಿಯಿಂದ ಸಮಷ್ಟಿಯ ಪ್ರಜ್ಞೆಗೆ ಹೋದಾಗ ಮಾತ್ರ ಈ ಯುದ್ಧ ಯಾಕೆ ಬೇಕು ಅನ್ನೋದು ಗೊತ್ತಾಗುತ್ತೆ. ಅವನದಿನ್ನು ವ್ಯಷ್ಟಿ ಪ್ರಜ್ಞೆ. ವ್ಯಷ್ಟಿ ಪ್ರಜ್ಞೆ ಅಂದರೆ ತನ್ನ ವೈಯಕ್ತಿಕ ಸ್ವಾರ್ಥ ಮಾತ್ರ ಇಲ್ಲಿ ಅರ್ಜುನ ನೋಡ್ತಾ ಇದ್ದಾನೆ. ಅದಕ್ಕೂ ಮೀರಿದಂಥ ಮತ್ತೊಂದು ದೃಷ್ಟಿ ಇದೆ. ಆ ದೃಷ್ಟಿಯಲ್ಲಿ ಲಾಭ ನಷ್ಟ ಇವೆಲ್ಲ ಗೌಣ. ದೇಶದಲ್ಲಿ ಸತ್ಯಕ್ಕೆ ಮತ್ತು ಧರ್ಮಕ್ಕೆ ಮಾತ್ರ ಬೆಲೆ ಇದೆ ಎಂಬುದನ್ನು ಅವನು ತೋರಬೇಕು. ಹೀಗೆ ತೋರಬೇಕಾದ್ರೆ ಯಾರು ಧರ್ಮಕ್ಕೆ ವಿರೋಧವಾಗಿ ಇರುತ್ತಾರೋ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಹೀಗೆ ಶಿಕ್ಷೆ ಮಾಡುವಂಥದ್ದು ಎರಡು ಕೆಲಸ. ಮೊದಲನೇ ಕೆಲಸ ಅಂತಂದರೆ, ಯಾರು ಅನ್ಯಾಯ ಮಾಡಿರ್ತಾರೋ ಅವನಿಗೆ ಶಿಕ್ಷೆ ಬಂದಾಗ ಅವನು ಪಶ್ಚಾತ್ತಾಪಪಟ್ಟು ಅದನ್ನು ತಿದ್ದಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆ ತಿದ್ದಿಕೊಳ್ಳುವಿಕೆಯ ಒಂದು ಪ್ರಯತ್ನ ಇದೆಯಲ್ಲ, ಆ ತಿದ್ದಿಕೊಳ್ಬೇಕು ಅನ್ನೋದಕ್ಕೆ ಪಶ್ಚಾತ್ತಾಪ ಪಡ್ತಾನಲ್ಲ, ಆ ಪಶ್ಚಾತ್ತಾಪವೇ ಒಂದು ರೀತಿಯ ಶಿಕ್ಷೆ. ಇಂಥವನಿಗೆ ವಿಧಿಸುವ ಶಿಕ್ಷೆಯಿಂದ ಜನರ ಮೇಲೂ ಕೂಡ ಒಂದು ಪರಿಣಾಮ ಉಂಟಾಗುತ್ತದೆ. ಅದೇ ಅನ್ಯಾಯದ ಹಾದಿಯನ್ನ ಹಿಡಿಯಬಾರದು, ಹಾಗೇನಾದರೂ ಹಿಡಿದ್ರೆ ನಾವು ಕೂಡ ಅವರಂತೆಯೇ ವ್ಯಥೆ ಪಡಬೇಕಾಗತ್ತೆ ಅಂಥೇಳಿ ಗೊತ್ತಾಗತ್ತೆ. ಹಾಗಾಗಿ ಅರ್ಜುನ ಕೇವಲ ತನ್ನ ಸ್ವಾರ್ಥ ದೃಷ್ಟಿಯಿಂದ ಮಾತ್ರ ನೋಡಿದಾಗ ಇಲ್ಲಿ ಯುದ್ಧ ಯಾಕೆ ಬೇಕು ಅಂತ ಪ್ರಶ್ನೆ ಬರುತ್ತೆ. ಇದನ್ನೇ ನಾವು ಇಂದಿನ ಭಾರತದ ಒಂದು ಸಂದರ್ಭವನ್ನು ಗಮನಿಸ್ಕೊಳ್ಬಹುದು.
ಏನು ಭಯೋತ್ಪಾದನೆ ಪೆಹಲ್ಗಾಮ್ ಅನ್ನುವಂಥ ಒಂದು ಪ್ರದೇಶದಲ್ಲಿ ನಡೀತು, ಅಮಾಯಕರನ್ನ ಯಾವುದೇ ಕಾರಣಗಳಿಲ್ಲದೆ ಕೇವಲ ಧರ್ಮವನ್ನ ಕೇಳುತ್ತಾ ಅವರ ಜೀವವನ್ನೇ ಬಲಿ ಕೊಡಲಾಯಿತು. ಅವರಿಗೆ ಪ್ರತ್ಯುತ್ತರವಾಗಿ ಇಂದು ನಮ್ಮ ಭಾರತ ಸರ್ಕಾರ ಒಂದು ಸರಿಯಾದ ಕ್ರಮವನ್ನು ತೆಗೆದುಕೊಂಡಿದೆ. ಹೀಗೆ ಅರ್ಜುನ ಇಲ್ಲೇನು ಯಾವ ಸ್ಥಿತಿಯಲ್ಲಿ ಬಂದಿದಾನಲ್ಲ, ಇವನಿಗೆ ಮತ್ತು ದ್ರೌಪದಿಗೆ ಮತ್ತು ಇಡೀ ಪಾಂಡವರ ಜನತೆಗೆ ಎಷ್ಟೆಲ್ಲ ಅನ್ಯಾಯ ಆದರೂ ಕೂಡ ಆ ಅನ್ಯಾಯಕ್ಕೆ ಸೆಟೆದು ನಿಲ್ಲದೆ ಯುದ್ಧ ಬಂದಾಗ ಯುದ್ಧ ಭೂಮಿಯಲ್ಲಿ ಯುದ್ಧ ಮಾಡದೆ ನಾನು ಯಾಕೆ ಯುದ್ಧ ಮಾಡಲಿ, ಇವ್ರನ್ನೆಲ್ಲ ಯಾಕೆ ಸಂಹಾರ ಮಾಡಲಿ ಅಂಥೇಳಿ ಅರ್ಜುನ ಇವತ್ತೇನು ಕುಳಿತುಕೊಂಡಿದ್ದಾನೆ, ಇದೇ ಥರ ಇದೇ ಪರಿಸ್ಥಿತಿಯಲ್ಲಿ ಇದೇ ಸಂದರ್ಭದಲ್ಲಿ ಇಂದು ನಮ್ಮ ಭಾರತ ಸರ್ಕಾರವಿದೆ. ನಮ್ಮ ಭಾರತದ ಒಂದು ನ್ಯಾಯಕ್ಕಾಗಿ, ಭಾರತದ ಧರ್ಮಕ್ಕಾಗಿ, ಭಾರತದ ಸಂಸ್ಕೃತಿಯನ್ನು ಉಳಿಸುವುದಕ್ಕಾಗಿ ಇಂದು ಭಾರತ ಸರ್ಕಾರ ಒಂದು ದಿಟ್ಟ ನಿಲುವನ್ನು ತೆಗೆದುಕೊಳ್ಳದೆ ಹೋಗಿದ್ದಿದ್ರೆ ಇವಾಗೇನು ಅರ್ಜುನ ನಾನು ಯಾಕೆ ಯುದ್ಧ ಮಾಡಬೇಕು ಅಂತ ಹೇಳಿ ಇದಾನೋ ಅಂಥದ್ದೇ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಹಾಗೇನಾದರೂ ಪೆಹಲ್ಗಾಮ್ ಪ್ರಕರಣವನ್ನು, ಅಮಾಯಕ ಜನರ ಒಂದು ಸಂಹಾರವನ್ನು ಹೋಗ್ಲಿ ಬಿಡು, ಒಂದಿಷ್ಟು ಜನ ತಾನೇ ತೀರು ಹೋಗಿರುವಂಥದ್ದು ಅಂತ ಹೇಳಿ ಭಾರತ ಸರ್ಕಾರ ಸುಮ್ಮನಾಗಿ ಬಿಟ್ಟಿದ್ದಿದ್ರೆ, ಅದಕ್ಕೆ ಯಾವುದೇ ರೀತಿಯ ಪ್ರತೀಕಾರವನ್ನು ತೆಗೆದುಕೊಳ್ಳದೆ ಹೋಗಿದ್ದಿದ್ರೆ ಮುಂದಿನ ದಿನಗಳಲ್ಲಿ ಭಾರತ ಅನ್ನುವಂಥ ದೇಶ ಒಂದು ಹೇಡಿ ದೇಶ ಅಂತ ಹೇಳಿ ಅನ್ನಿಸ್ಕೊಳ್ತಾ ಇತ್ತು. ಹೌದೋ ಅಲ್ವೋ? ಇಂದು ಭಾರತ ಸರ್ಕಾರ ಅದಕ್ಕೆ ತಕ್ಕದಾದಂಥ ಒಂದು ಪ್ರತಿಕ್ರಿಯೆಯನ್ನು ಕೊಡುವುದರ ಮೂಲಕ ಭಯೋತ್ಪಾದನೆಯನ್ನು ಈ ಭೂಮಿಯ ಮೇಲೆ ಇರಿಸಿಕೊಳ್ಳದಂತೆ ಮಾಡುವಂಥ ಒಂದು ಪ್ರತಿಜ್ಞೆಯನ್ನು ತೆಗೆದುಕೊಂಡಿದೆ. ಒಂದು ಪಾಕಿಸ್ತಾನದ ಜೊತೆಗೆ ನಾವೆಂದಿದ್ದರೂ ಕೂಡ ಭಯೋತ್ಪಾದನೆಯನ್ನು ನಿರ್ಮೂಲನೆಯ ಬಗ್ಗೆ ಮಾತ್ರ ಮಾತನಾಡ್ತೀವಿ ಬಿಟ್ಟರೆ ಇನ್ಯಾವುದೇ ವ್ಯಾಪಾರ ವ್ಯವಹಾರಗಳ ಒಂದು ಚರ್ಚೆ ಇರುವುದಿಲ್ಲ ಎಂಬ ದಿಟ್ಟ ನಿಲುವನ್ನು ಇಂದು ಸರ್ಕಾರ ತೆಗೆದುಕೊಂಡಿದೆ. ಇಂಥ ಒಂದು ಪ್ರತಿಕ್ರಿಯೆಯನ್ನು, ಒಂದು ಪ್ರತೀಕಾರವನ್ನು ತೀರಿಸ್ಕೊಳ್ಳದೆ ಹೋಗಿದ್ದಿದ್ರೆ ಯಾವುದೇ ಒಂದು ದೇಶ ಬೇಜವಾಬ್ದಾರಿಯ ಮತ್ತು ಹೇಡಿತನದ ಒಂದು ಪರಮಾವಧಿ ಅನ್ನುವಂತಲೇ ಹೇಳ್ಬಹುದು. ಇಲ್ಲಿ ಅರ್ಜುನಂದು ಕೂಡ ಅದೇ ಪರಿಸ್ಥಿತಿ ಆಗ್ಬಿಟ್ಟಿದೆ. ಆ ಕ್ಷಣಕ್ಕೆ ಮಾತ್ರ ಯೋಚನೆ ಮಾಡ್ತಿದ್ದಾನೆ ಅರ್ಜುನ, ತನ್ನ ಸ್ವಾರ್ಥಕ್ಕಾಗಿ ಮಾತ್ರ ಯೋಚನೆ ಮಾಡ್ತಿದ್ದಾನೆ. ಇಲ್ಲಿ ಭಾರತವೂ ಕೂಡ ತನ್ನ ಸ್ವಾರ್ಥಕ್ಕಾಗಿ ಮಾತ್ರ ಯೋಚನೆ ಮಾಡ್ತಿಲ್ಲ, ಇಡೀ ವಿಶ್ವದ ಶಾಂತಿಗಾಗಿ ಭಯೋತ್ಪಾದನೆ ಎನ್ನುವುದು ಭೂಮಿಯಿಂದಲೇ ತೊಲಗಬೇಕು ಅನ್ನೋ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾಗಿ ಅರ್ಜುನ ಕೂಡ ಬದಲಾಗಬೇಕು ಅಂತ ಹೇಳಿ ಕೃಷ್ಣ ಇಲ್ಲಿ ಸುಮ್ಮನೆ ಕುಳಿತಿದ್ದಾನೆ. ಅದಕ್ಕೆ ಮುದ್ದುರಾಮ ಏನು ಹೇಳ್ತಾನೆ ಕೇಳೋಣ ಬನ್ನಿ.
ಹೊನ್ನ ಮಣ್ಣನು ನಂಬಿ ದಾಸರಾದರೆ ನಾವು, ಹೊನ್ನ ಮಣ್ಣನು ನಂಬಿ ದಾಸರಾದರೆ ನಾವು, ಬಿದ್ದಂತೆ ನೊಣಹಾರಿ ಬಿಸಿ ಎಣ್ಣೆಯಲ್ಲಿ, ಸಿರಿಯಾರ ಆಣತಿಗೆ ಕೊನೆ ತನಕ ಕುಣಿದಿದೆಯೋ, ಸಿರಿಯಾರ ಆಣತಿಗೆ ಕೊನೆ ತನಕ ಕುಣಿದಿದೆಯೋ, ಆಸೆ ತೃಪ್ತಿಗೆ ತೊಡಕು ಮುದ್ದು ರಾಮ, ಆಸೆ ತೃಪ್ತಿಗೆ ತೊಡಕು ಮುದ್ದು ರಾಮ. ಆಸೆ ತೃಪ್ತಿ ಅನ್ನುವುದಕ್ಕೆ ತೊಡಕಂತೆ. ಅರ್ಜುನನ್ಗೂ ಕೂಡ ಇಲ್ಲಿ ಆಸೆ ಪಡಬೇಕು, ಯಾವುದಕ್ಕೆ? ನ್ಯಾಯಕ್ಕಾಗಿ, ಧರ್ಮಕ್ಕಾಗಿ. ಆದರೆ ಇಲ್ಲಿ ಆತ ಆಸೆ ಪಡ್ತಿರುವಂಥದ್ದು ಒಂದು ಕ್ಷಣಿಕವಾದಂಥ ಒಂದು ಬಾಂಧವ್ಯಕ್ಕಾಗಿ. ಹಿಂದೆ ಆಗಿರುವಂಥದ್ದನ್ನು ಎಲ್ಲದನ್ನು ಮರೆತು ಇಂದು ಆ ಕ್ಷಣಿಕ ಸ್ವಾರ್ಥಕ್ಕಾಗಿ ಬೇಡ ಅಂಥೇಳಿ ಬೇಜವಾಬ್ದಾರಿಯಿಂದ ಕುಳಿತುಕೊಂಡ್ಬಿಟ್ಟಿದ್ದಾನೆ. ಸಿರಿಗಾಗಿ ನಾವು ಕಾರ್ಯ ಮಾಡಬಾರ್ದು, ಒಡೆತನಕ್ಕಾಗಿ ಕಾರ್ಯ ಮಾಡಬಾರ್ದು, ಹೊನ್ನು ಮಣ್ಣಿಗಾಗಿ ಕಾರ್ಯ ಮಾಡಬಾರ್ದು. ಆದರೆ ನಾವು ಯಾವತ್ತಿದ್ರೂ ಕೂಡ ಧರ್ಮಕ್ಕಾಗಿ ಕಾರ್ಯ ಮಾಡಬೇಕು, ಸತ್ಯಕ್ಕಾಗಿ ಕಾರ್ಯ ಮಾಡಬೇಕು. ಅಂಥ ನಿಲುವನ್ನೇ ನಾವೆಲ್ಲರೂ ಸದಾಕಾಲ ಎಚ್ಚರಿಕೆಯ ದೃಷ್ಟಿಯಿಂದ ಮುನ್ನಡಿಬೇಕು ಅನ್ನುವಂಥದ್ದೇ ಇಂದಿನ ಮುದ್ದುರಾಮನ ಮತ್ತು ಶ್ರೀಕೃಷ್ಣನ ಮಾತು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.